ಹೊಸಕೋಟೆ ತಾಲೂಕಿನ ಬೆಂಡಿಗಾನಹಳ್ಳಿ ಗ್ರಾಮದಲ್ಲಿ ಬಮುಲ್ ಕಲ್ಯಾಣ ಟ್ರಸ್ಟ್ ವತಿಯಿಂದ ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರಿಗೆ ವೈದ್ಯಕೀಯ ವೆಚ್ಚದ ಆರ್ಥಿಕ ಸಹಾಯದ ಚೆಕ್ಗಳನ್ನು ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಬಿ ವಿ ಸತೀಶ್ ಗೌಡರು ವಿತರಣೆಯನ್ನು ಮಾಡಿದರು. ಬೆಂಗಳೂರು ಹಾಲು ಒಕ್ಕೂಟ ಹಾಲು ಉತ್ಪಾದಕ ಹಾಗೂ ಹೈನು ಸಾಕಾಣಿಕೆದಾರರ ಪ್ರಗತಿಗೆ ಪೂರಕವಾಗುವ ಯೋಜನೆಗಳ ಅನುಷ್ಠಾನದ ಜೊತೆ ಜೊತೆಗೆ ಹಾಲು ಉತ್ಪಾದಕರ ಆರೋಗ್ಯದ ದೃಷ್ಟಿಯಿಂದಲೂ ಅವಿರತ ಶ್ರಮಿಸುತ್ತಿದೆ. ಅದರಂತೆ ಬೆಂಡಿಗಾನಹಳ್ಳಿ ಗ್ರಾಮದ ಗೃಹ ಕಚೇರಿಯಲ್ಲಿ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕ ಬಿ ವಿ ಸತೀಶ್ ಗೌಡರು ಸುಮಾರು ಹತ್ತು ಹಾಲು ಉತ್ಪಾದಕ ಸದಸ್ಯರಿಗೆ ಎರಡು ಲಕ್ಷ ಇಪ್ಪತ್ತು ಸಾವಿರ ರುಗಳ ವೈದ್ಯಕೀಯ ವೆಚ್ಚದ ಚೆಕ್ಗಳನ್ನು ವಿತರಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕ ಬಿ ವಿ ಸತೀಶ್ ಗೌಡರು ಮಾತನಾಡಿದರು. ಈ ಹಿಂದೆ ಒಬ್ಬರಿಗೆ ಐವತ್ತು ಸಾವಿರ ರುಗಳ ಸಹಾಯಧನವನ್ನು ನೀಡ್ತಿದ್ವು, ಆದರೆ ಈಗ ಇಪ್ಪತ್ತೈದು ಸಾವಿರ ರುಗಳನ್ನು ನೀಡ್ತಿದ್ದೇವೆ. ಇದರುದ್ದೇಶ ಹೆಚ್ಚಿನ ಸಂಖ್ಯೆಯಲ್ಲಿ ಫಲಾನುಭವಿಗಳಿಗೆ ಆರ್ಥಿಕ ನೆರವು ದಕ್ಕಲಿ ಎಂಬ ಉದ್ದೇಶವಾಗಿದೆ. ಮೊದಲೆಲ್ಲ ಕೆಲವರಿಗೆ ಮಾತ್ರ ಕೊಟ್ಟು ಮುಕ್ತಾಯ ಮಾಡ್ತಿದ್ದು, ಆದರೆ ಈಗ ಮೊದಲಿನಂತಲ್ಲ. ಆ ಹಣವನ್ನು ಹಾಗೆಯೇ ಇಟ್ಟು ಯಾರಾದರೂ ಸದಸ್ಯರು ವೈದ್ಯಕೀಯ ವೆಚ್ಚದ ದಾಖಲೆಗಳನ್ನು ಒದಗಿಸಿ ಸಹಾಯ ಬೇಡಿಕೆ ಇಟ್ಟರೆ ಅವರಿಗೆ ಅದನ್ನು ಕೊಡ್ತೇವೆ. ಇನ್ನು ಪ್ರಮುಖವಾಗಿ ಹಾಲು ಉತ್ಪಾದಕ ಸದಸ್ಯರು ಯಾರಾದರೂ ಹಾವು ಕಚ್ಚಿ ಸತ್ತರೆ ಎರಡು ಲಕ್ಷ ರುಗಳವರೆಗೆ ಸಹಾಯಧನವನ್ನು ನೀಡ್ತೇವೆ. ಇದರ ಜೊತೆಗೆ ಹೃದಯ ಸಂಬಂಧಿ ಕಾಯಿಲೆ ಇರುವವರಿಗೂ ಸಹ ಹೆಚ್ಚಿನ ನೆರವನ್ನು ನೀಡುವ ಉದ್ದೇಶವನ್ನು ಹೊಂದಲಾಗಿದೆ. ಶ್ರೀರಾಮ್ ಎಂಬಾತ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದು ಏಳು ಲಕ್ಷ ರುಗಳ ವೈದ್ಯಕೀಯ ವೆಚ್ಚವಾಗಿದೆ. ಈಗಾಗಲೇ ಬಮುಲ್ ಟ್ರಸ್ಟ್ನವರೊಂದಿಗೆ ಮಾತನಾಡ್ತಿದ್ದು ಅವರಿಗೆ ಅದರ ಅರ್ಧದಷ್ಟು ನೆರವನ್ನು ಕೊಡಿಸುತ್ತೇನೆಂದು ಭರವಸೆಯನ್ನು ನೀಡಿದರು.
ಈಗ ಇಪ್ಪತ್ತೈದು ಕೊಡ್ತಾ ಇರೋ ಉದ್ದೇಶ ಏನಂದರೆ ಜಾಸ್ತಿ ಜನಕ್ಕೆ ಸೇರಬೇಕು. ಮೊದಲೊಂದು ಐದಾರು ಜನಕ್ಕೆ ಕೊಟ್ಬಿಟ್ಟು ಕ್ಲೋಸ್ ಮಾಡೋರು. ಈಗ ಆ ದುಡ್ಡು ರಿಸರ್ವೇಷನ್ ಯಾವಾಗ ಹಾಸ್ಪಿಟ್ಲಿಗೆ ಸೇರ್ತಾರೋ ಸದಸ್ಯರುಗಳು ಅವ್ರಿಗೆ ಕೊಡ್ತೀವಿ. ಹಾವು ಕಚ್ಚಿ ಅಕಸ್ಮಾತ್ ಸತ್ತರೆ ಎರಡು ಲಕ್ಷ ರೂಪಾಯಿ ಕೊಡ್ತೀವಿ. ಇವಾಗ ಶ್ರೀರಾಮ ಹಾರ್ಟ್ ಪೇಷಂಟು, ಅವ್ರಿಗೆ ಇನ್ನೂ ಬೊಮ್ಮನ ಟ್ರಸ್ಟಿಂದ ಮೊನ್ನೆ ಮಾತಾಡಿದ್ದೆ. ಏ ಎಷ್ಟಪ್ಪ ಏಳು ಲಕ್ಷ ಆಗದೆ, ಏಳು ಲಕ್ಷ ಆಗದೆ ಒಂದು ಅರ್ಧ ಅಮೌಂಟನ್ನು ನಾವು ಕೊಡಿಸ್ತೀವಿ.
ಇನ್ನು ಇದೇ ಒಂದು ಸಂದರ್ಭದಲ್ಲಿ ಬೆಂಗಳೂರು ಹಾಲು ಒಕ್ಕೂಟದ ಹೊಸಕೋಟೆ ಶಿಬಿರದ ಉಪವ್ಯವಸ್ಥಾಪಕರಾದ ಶ್ರೀರಾಮ್ರವರು ಮಾತನಾಡಿದರು. ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದಂತಹ ಬಿ ವಿ ಸತೀಶ್ ಗೌಡರ ಅನುದಾನದಲ್ಲಿ ಹಾಲು ಉತ್ಪಾದಕ ಸದಸ್ಯರು ಸೇರಿದಂತೆ ಅವರ ಕುಟುಂಬದ ಸದಸ್ಯರಿಗೆ ವೈದ್ಯಕೀಯ ವೆಚ್ಚದ ಚೆಕ್ಗಳನ್ನು ನೀಡಲಾಗ್ತಿದೆ. ಈ ಬಾರಿ ಸುಮಾರು ಹತ್ತು ಜನರಿಗೆ ಎರಡು ಲಕ್ಷ ಇಪ್ಪತ್ತು ಸಾವಿರ ರುಗಳ ಚೆಕ್ಗಳನ್ನು ನೀಡಲಾಗ್ತಿದೆ. ಹಾಲು ಉತ್ಪಾದಕ ಸದಸ್ಯರು ಹಾಗೂ ಅಥವಾ ಅವರ ಕುಟುಂಬದ ಸದಸ್ಯರು ಏನಾದರೂ ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡು ಆ ಒಂದು ಬಿಲ್ಗಳನ್ನು ಕೊಟ್ಟು ಆರ್ಥಿಕ ನೆರವಿನ ಬೇಡಿಕೆ ಇಟ್ಟರೆ ಬಮುಲ್ ನಿರ್ದೇಶಕರಾದಂತಹ ಬಿ ವಿ ಸತೀಶ್ ಗೌಡರ ಅನುದಾನದಲ್ಲಿ ಅದನ್ನು ಒದಗಿಸುತ್ತೇವೆ ಅಂತ ತಿಳಿಸಿದರು.
ನಮ್ಮ ತಾಲೂಕಿನ ನಿರ್ದೇಶಕರ ಒಂದು ಅನುದಾನದಡಿಯಲ್ಲಿ ಇವತ್ತು ನಾವು ಹೊಸಕೋಟೆ ತಾಲೂಕಿನ ವ್ಯಾಪ್ತಿಯ ನಮ್ಮ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಹಾಲು ಉತ್ಪಾದಕರಿಗೆ ಆ, ವೈದ್ಯಕೀಯ ವೆಚ್ಚವನ್ನ ನಮ್ಮ ಒಕ್ಕೂಟದ ಬಮುಲ್ ಟ್ರಸ್ಟ್ ವತಿಯಿಂದ ನಮ್ಮ ನಿರ್ದೇಶಕರ ಅನುದಾನದಲ್ಲಿ ಕೊಡುವಂಥದ್ದು ಇದು. ಇವತ್ತು ನಮ್ಮ ತಾಲೂಕಿಂದ ಸುಮಾರು ಹತ್ತು ಜನಕ್ಕೆ ಇವತ್ತು ಇದನ್ನ ನಾವು ಆ, ಕೊಡ್ತಾ ಇದ್ವಿ. ಒಟ್ಟು ಎರಡು ಕಾಲು ಲಕ್ಷ ರೂಪಾಯಿ ಇವತ್ತು ಇವತ್ತು ಕೊಟ್ಟಿದ್ದೀವಿ ನಾವು. ಈ ಹಿಂದೆನೂ ಕೊಟ್ಟಿದ್ದೀವಿ. ಸುಮಾರು ಇದನ್ನ ನಾವು ನಮ್ಮ ನಿರ್ದೇಶಕರ ಅನುದಾನದಲ್ಲಿ ನಾವು ಸುಮಾರು ಹದಿನೈದು ಲಕ್ಷ ರೂಪಾಯಿ ನಾವು ಪ್ರತಿ ವರ್ಷ ನಾವು ಅದನ್ನ ಎಲ್ಲ ವಿವಿಧ ಕಾಯಿಲೆಗಳೇನು ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ತಾರೆ, ಅಡ್ಮಿಟ್ ಆಗಿ ಅದು ಏನು ಅವ್ರ ವೆಚ್ಚ ಆಗಿರ್ತದೆ ಅದರಲ್ಲಿ ನಾವು ಕೊಡುವಂಥದ್ದು. ಇದನ್ನ ನಾವು ಎಲ್ಲ ಒಂದು ನಮ್ಮ ಉತ್ಪಾದಕರು ಯಾರಾದರೂ ಅವರು ಮತ್ತು ಅವರ ಅವಲಂಬಿತರು ಅಂದ್ರೆ ಅವ್ರ ತಂದೆ ತಾಯಿ ಇರ್ಬೋದು, ಅವ್ರ ಮಕ್ಳು ಇರ್ಬೋದು, ಅವ್ರು ಏನಾದರೂ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಆ, ಅವರು ಡಿಸ್ಚಾರ್ಜ್ ಆಗಿ ಬಂದಾಗ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಒದಗಿಸ್ಕೊಟ್ಟಾಗ ನಮ್ಮ ನಿರ್ದೇಶಕರ ಗಮನಕ್ಕೆ ತಂದು ಅವರ ಅನುದಾನದಲ್ಲಿ ಇದನ್ನ ನಾವು ಆ, ಕೊಡುವಂಥದ್ದು. ಅದನ್ನ ಇವತ್ತು ನಾವು ಸುಮಾರು ಎರಡು ಕಾಲು ಲಕ್ಷ ರೂಪಾಯಿ ಇವತ್ತಿನ ದಿನ ನಾವು ಎಲ್ಲ ಹತ್ತು ಜನಕ್ಕೆ ನಾವು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ.